ಫೈನಲಿ ನೋಡಿದ್ರಿ ಅಲ್ಲ, ಭೂಮಿ ಮನೇಲಿ ಎಷ್ಟು ಚಂದ ನಾವು ಯುಗಾದಿ ಹಬ್ಬ ಮಾಡಿದ್ವಿ ಅಂತ. ನಂಗೆ ತುಂಬ ಖುಷಿ ಆಯಿತು. ಪ್ರತಿಯೊಂದು ಆರ್ಟಿಸ್ಟು ನನ್ನ ಎಷ್ಟು ಪ್ರೀತಿಯಿಂದ ಕರೆದೆ ಅಷ್ಟು ಪ್ರೀತಿಯಿಂದ ಬಂದು ಅವ್ರ ಪ್ರೆಷಿಯಸ್ ಟೈಮ್ ನನಗೆ ಕೊಟ್ಟು ನನ್ನ ಮನೆಯವರೊಟ್ಟಿಗೆ ಅವ್ರು ಸೆಲೆಬ್ರೇಟ್ ಮಾಡಿದ್ದು. ಆ್ಯಂಡ್ ಯಾರು ಬಂದಿಲ್ಲ, ಡೆಫಿನೆಟ್ಲಿ ನಾನು ನಿಮ್ಮನ್ನು ಮಿಸ್ ಮಾಡ್ಕೋತೀನಿ. ಆ್ಯಂಡ್ ನನ್ನ NJNK ಟೀಮ್ನ ನಾನು ಮಿಸ್ ಮಾಡ್ಕೋತೀನಿ. ಪಾಪ ಅವ್ರಿಗೂ ತುಂಬ ಕೆಲಸ ಇತ್ತು, ಅದರಿಂದ ಬಂದಿರಲಿಲ್ಲ. ಆ್ಯಂಡ್ ಇಷ್ಟೆಲ್ಲ ನೀವು ನೋಡಿರ್ತೀರಾ, ಒಂದು ಕೆಲವು ಕಡೆ ಎಲ್ಲರೂ ಭರ್ಜರಿಯಾಗಿ ನಕ್ಕಿರ್ತೀರಾ, ಭಕ್ತಿಗೆ ಹೋಗಿರ್ತೀರಾ ಪೂಜೆ ನೋಡಿ, ಅದಾದಮೇಲೆ ಭಾವುಕರು ಕೂಡ ಆಗಿರ್ತೀರಾ ನಮ್ಮ ಪ್ರಶಾಂತು ಮಾತು ಕೇಳಿ. ಬಟ್ ಇದೆಲ್ಲಾನು ಒಂದೇ ಫ್ರೇಮಲ್ಲಿ ಕ್ಯಾಪ್ಚರ್ ಮಾಡಿರುವಂಥ ನಮ್ಮ ವಸಂತು, ತಿಪ್ಪೇಶ್ ಹಾಗೂ ಸ್ಯಾಂಡಿ ಇವರು ಏನಂತೀರಾ, ತೆರೆ ಹಿಂದೆ ಇದ್ದು ಇಷ್ಟೊತ್ತು ಪಾಪ ಬೆಳಗ್ಗೆ ನಾನು ಬೆಳಗ್ಗೆ ಎಷ್ಟೊತ್ತಿಗೆ ಎದ್ನೋ ಅವಾಗಿಂದ ಇವಾಗ ಸಂಜೆ ಆಗೋಗ್ಬಿಟ್ಟಿದೆ ಆಲ್ರೆಡಿ. ಇಷ್ಟೊತ್ತವರೆಗೂ ನನ್ನೊಟ್ಟಿಗೆ, ನನ್ನ ಟೀಮ್ ಒಟ್ಟಿಗೆ, ನನ್ನ ಫ್ಯಾಮಿಲಿ ಒಟ್ಟಿಗಿದ್ದು ಇಷ್ಟೆಲ್ಲ ಕ್ಯಾಪ್ಚರ್ ಮಾಡಿರೋ Creative Boys, hats off to you guys. You have so much of patience. ಆಮೇಲೆ ನಿಜವಾಗ್ಲೂ ನೀವು ಕ್ರಿಯೇಟಿವ್ ಬಾಯ್ಸೇನೆ. ಇಷ್ಟು ಜನದ ಕೈಲಿ ಒಂದೇ ಜಾಗದಲ್ಲಿ ಕೂರಿಸಿ ನೀವು ಕ್ವೆಶನ್ಸ್ ಎಲ್ಲ ಕೇಳಿ ಮಾತಾಡಿ ನಮ್ಮೊಟ್ಟಿಗೆ ನಿಮ್ಮ ಪ್ರೆಷಿಯಸ್ ಟೈಮು ಸ್ಪೆಂಡ್ ಮಾಡಿದ್ದಕ್ಕೆ thank you so much. And ಇಷ್ಟೇ, ಇದು ಯುಗಾದಿ ಎಪಿಸೋಡ್ ಅಷ್ಟೇ ಅಲ್ಲ, ನನ್ನ ಸೀರಿಯಲಲ್ಲಿ ಆಫ್ the camera ಏನಾಗುತ್ತೆ, ಎಷ್ಟು ಮಜಾ ಮಾಡ್ತೀವಿ, ಏನು ಕತೆ, ಅದೆಲ್ಲಾನು ವೀಕ್ಷಕರೇ ನಿಮಗೆ ಗೊತ್ತಾಗಬೇಕು ಅಂದರೆ please do subscribe Creative Boys YouTube channel. Beautiful ಆಗಿ ನಿಮಗೆ ಏನು ಸೀರಿಯಲ್ ಅಪ್ಡೇಟ್ಸ್ ಬೇಕು ಎಲ್ಲಾನು ಈ ಚಾನಲಲ್ಲಿ ಸಿಗುತ್ತೆ. Don't miss to subscribe Creative Boys. Thank you.